Hi, good morning everyone. ಎಲ್ಲರೂ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ. ಮಾಮೂಲಿಯಾಗಿ ನಾನು ಬೆಳಗ್ಗೆ ವಾಕ್ ಬಂದಿದ್ದೆ. ಇವತ್ತು ಸ್ವಲ್ಪ ಹಿಮ ಜಾಸ್ತಿ ಅಂತಲೇ ಹೇಳ್ಬೋದು. ಫಾಗ್ ಜಾಸ್ತಿ ಬೀಳ್ತಾ ಇದೆ ಇವತ್ತು. ತುಂಬ ಚಳಿ, ತುಂಬ ಚಳಿ ಇದೆ ಮಾತ್ರ. ಹಾಗೆ ಬಂದಲ್ಲ, ವಾಕ್ ಬಂದಾಗ ನೋಡಿ, ಇಲ್ಲೆಲ್ಲ ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ನಾರ್ಮಲ್ ಆಗಿದೆ ನೋಡಿ, ಇಲ್ಲೆಲ್ಲ ನಾರ್ಮಲ್ ಆಗಿದೆ ಅಂತ. ಹಿಮ ಜಾಸ್ತಿ ಇಲ್ಲಿ ಬೀಳ್ತಾ ಇಲ್ಲ. ಆದರೆ ನೋಡಿ, ಇಷ್ಟು ಕಾಣ್ತಾ ಇದೆಯಾ ಬೆಳ್ಳಕ್ಕೆ ನಿಮಗೆ? ಒಂದು ಸರಳ ರೇಖೆ ಎಳ್ದಂಗೆ, ಒಂದು ಗೀಟ್ ಎಳ್ದಂಗೆ ನೋಡಿ. ಈ ಲೈನ್ನಲ್ಲಿ ಮಾತ್ರ ಬೆಳ್ಳಕ್ಕಿದೆ ನೋಡಿ, ಈ ಲೈನ್ನಲ್ಲಿ ಮಾತ್ರ ಬೆಳ್ಳಗಿದೆ. ಅಲ್ಲಿ ನವಿಲು ಕೂಗ್ತಾ ಇರೋದು ಕೇಳಿಸ್ತಾ ಇದೆಯಾ ನಿಮಗೆ ಅಲ್ಲಿ ನೋಡಿ? ಅದಕ್ಕೆ ನನಗೆ ನೋಡಿ ಆಶ್ಚರ್ಯ ಆಯಿತು. ನೋಡಿ, ಕಾಣಿಸ್ತಾ ಇದೆಯಾ ಬೆಳ್ಳಗೆ ಮಂಜು ಯಾವ ರೀತಿ ಒಂದೇ ಕಡೆ ನೋಡಿ, ಫುಲ್ ಆ ಲೈನ್ನಲ್ಲಿ ಪೂರ್ತಿ ಮಂಜು ಒಂದೇ ಕಡೆ ಹಿಮ ಹರಡ್ಕೊಂಡಿದೆ ನೋಡಿ. ನೋಡಿ, ಅದ್ರ ಮುಂದಕ್ಕೆ ಇಲ್ಲೆಲ್ಲ ಏನಿಲ್ಲ. ಕಾಣ್ತಾ ಇದೆಯಾ ನಿಮಗೆ? ಅದಕ್ಕೆ ನೋಡೋಣ, ಏನು ಅಲ್ಲಿ ಮಾತ್ರ ನೋಡಿ ಬೆಳ್ಳಗೆ ಒಂಥರ ಮೋಡ ಕೆಳಗೆ ಬಂದ ಹಾಗೆ ನೋಡಿ, ಅಷ್ಟು ಅಗ್ಲಕ್ಕೆ ಮಾತ್ರ ಇದೆ, ಇನ್ನೆಲ್ಲೂ ಇಲ್ಲ ನೋಡಿ. ಅದೇ ಲೈನ್ನಲ್ಲಿ, ಒಂದೇ ಲೈನ್ಗೆ ನೋಡಿ, ನೋಡಿ ಕಾಣ್ತಾ ಇದೆಯಾ ಅಲ್ಲಿ? ಅದಕ್ಕೆ ನಿಮಗೂ ತೋರಿಸೋಣ ಇದು ಅಂತಂದ್ಬಿಟ್ಟು ವೀಡಿಯೋ ಮಾಡಿದೆ. ಇನ್ನೂ ಹತ್ರಕ್ಕೆ ಹೋಗ್ತೀನಿ, ಹತ್ರಕ್ಕೆ ಹೋದರೆ ಗೊತ್ತಾಗುತ್ತೆ ನೋಡಿ. ನೋಡಿ ಹೇಗೆ. ಹಾಂ, ಅದೇನು ಇಲ್ಲಿ ಮಾತ್ರ ಹೀಗೆ?
ಹಾಂ, ಇದು ಹಳ್ಳ ಅಲ್ಲ?
ಹಾಂ, ಅಲ್ಲ, ಇನ್ನೆಲ್ಲೂ ಇಲ್ಲ ಆ ಥರ.
ಈ ಹಳ್ಳಲ್ಲಿ ನೋಡಿ, ಆ ಮೋಡ, ಮಂಜಿನ ಮೋಡ ಹಳ್ಳಲ್ಲಿ ಬೀಳ್ತಾ ಇದೆ.
ಹಾಂ. ಅದೇನೆ ನೋಡಿ, ಅಷ್ಟ ಬರೀ ಆ ಜಾಗದಲ್ಲಿ ಮಾತ್ರ.
ಅಲ್ಲಿ ಹಳ್ಳ ಎಲ್ಲಿದೆ ಅಲ್ಲಲ್ಲಿ ಬೀಳ್ತಾ ಇದೆ.
ಹಾಂ ಹಾಂ.
ಚೆನ್ನಾಗಿ ಕಾಣ್ತದೆ.
ಹಾಂ, ಅವ್ರು ಹೇಳ್ತಾ ಇರೋದೇನು ಅಂದರೆ, ಭೂಮಿ ಎಲ್ಲಿ ಸ್ವಲ್ಪ ಹಳ್ಳವಾಗಿರುತ್ತೋ, ಸ್ವಲ್ಪ ತಗ್ಗು ಪ್ರದೇಶಗಳಿರ್ತಾವಲ್ಲ, ಅಲ್ಲಿ ಸ್ವಲ್ಪ ಮಂಜು ಹೀಗೆ ಜಾಸ್ತಿ ಕೂತ್ಕೊಳ್ಳುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬನ್ನಿ ಅಲ್ಲಿಗೆ ಹೋಗೋಣ. ಅಲ್ಲಿ ಹೋದಾಗ ಹೇಗನ್ಸುತ್ತೆ ನೋಡೋಣ. ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ, ನುಣ್ಣನೆ ಎರಕಾವ ಹೊಯ್ದ. ನೋಡಿ ಫ್ರೆಂಡ್ಸ್, ಈಗ ನಾನು ಈ ಮಂಜಿನ ಒಳಗಡೆನೇ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ಜಾಗದಲ್ಲೇ ಅದು ಕಾಣಿಸ್ತಾ ಇದ್ದಿದ್ದು. ಈ ರೋಡ್ ಮೇಲೆ ಮಾತ್ರ ಮಂಜು ಇದೆ, ಇನ್ನು ಆ ಕಡೆ ಈ ಕಡೆ ಎಲ್ಲೂ ಇಲ್ಲ. ನೋಡಿ, ಇಲ್ಲೆಲ್ಲ ಹೊಲ, ರಾಗಿ ಹೊಲ ಇದು. ನೋಡಿ, ಇದೆಲ್ಲ ರಾಗಿ ಹೊಲ ಕಾಣಿಸ್ತಾ ಇದೆಯಾ? ನೋಡಿ, ರಾಗಿ ಎಲ್ಲ ತೆನೆ ಬಂದಿದೆ ಆಗಲೇ. ಮೋಸ್ಟ್ಲಿ ಇನ್ನೂ ಇದು ಒಣಗಬೇಕು ಅಂತ ಕಾಣುತ್ತೆ. ಇನ್ನೂ ಇದು ಒಣಗಬೇಕೇನೋ. ಇದೆಲ್ಲ ರಾಗಿ, ರಾಗಿ ಪೈರು ಇದೆಲ್ಲ. ನೋಡಿ, ಇಲ್ಲೆಲ್ಲ ಹಿಮ ಇಲ್ಲ. ನೋಡಿ, ಇಲ್ಲಿ ಮಾತ್ರ ಹಿಮ. ನಾನು ಹಿಮದ ಒಳಗಡೆನೇ ನಿಂತಿದ್ದೀನಿ, ಮಂಜು ಒಳಗಡೆನೇ ನಾನು ನಿಂತಿದ್ದೀನಿ. ಈಗ ಈ ರೋಡ್ನಲ್ಲೇ ನಿಂತಿದ್ದೀನಿ ನಾನು. ಆದರೆ ಇಲ್ಲಿ ಹತ್ತಿರ ಬಂದಾಗ ನನಗೆ ಅಷ್ಟು ಗೊತ್ತಾಗಲ್ಲ. ನಾವು ದೂರ ಇದ್ದರೆ ಮಾತ್ರ ಇದು ಕಾಣೋದು. ನೋಡಿ, ಮಾತ್ರ ತುಂಬ ಚಳಿ ಚಳಿ ಇದೆ, ತುಂಬ ಚಳಿ ಇದೆ. ನಿಮಗೋಸ್ಕರ ನಿಮಗೆ ತೋರಿಸೋಣ ಅಂತ ನಾನು ಇಲ್ಲಿ ಇದ್ರೊಳಗಡೆನೇ ಬಂದೆ. ತುಂಬ ನೋಡಿ, ಇದ್ರೊಳಗಡೆ ಬಂದರೆ ತುಂಬ ಚಳಿ. ಇದರಿಂದ ಹೊರಗಡೆ ಹೋದರೆ ಅಷ್ಟು ಚಳಿ ಇರಲ್ಲ. ತುಂಬ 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 ಚಳಿ ಇಲ್ಲ ಆಗ್ತಾಯಿದೆ. ನೋಡಿ, ಇದೆಲ್ಲ ಭಗವಂತನ ಸೃಷ್ಟಿ ಎಷ್ಟು ವಿಚಿತ್ರ ಅನಿಸುತ್ತೆ. ಭಗವಂತ ಚಿತ್ರಕಲೆ ಬಿಡಿಸಿರೋ ಹಾಗೆ ಇದೆ ಇದು ಇದೆಲ್ಲ. ಬಾಗಿಲು ತೆರೆದು ಬೆಳಕು ಹರಿದು ಜಗವೆಲ್ಲ ತೊಯ್ದ ದೇವರು, ಜಗವೆಲ್ಲ ತೊಯ್ದ. ನೋಡಿ, ಸೂರ್ಯೋದಯ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೂರ್ಯ ಈಗಷ್ಟೇ ಉದಯಿಸ್ತಾ ಇದ್ದಾನೆ, ಈಗಷ್ಟೇ ಮೇಲ್ ಬರ್ತಾ ಇದ್ದಾನೆ.
ಈ ಕ್ಯಾಮ್ರಾದಲ್ಲಾದರೆ ನೋಡ್ಬೋದು, ಹಾಗೆ ಬರಿಗಣ್ಣಿಂದ ನೋಡೋಕ್ಕಾಗ್ತಾ ಇಲ್ಲ ಸೂರ್ಯನ. ಇಷ್ಟು ಚಿಕ್ಕದಿದ್ರೂ ತುಂಬ ಕಣ್ಣಿಗೆ ರಾಚೋ ಹಾಗಿದೆ ಸೂರ್ಯನ ಬೆಳಕು. ಇದನ್ನು ನೋಡ್ತಾ ಇದ್ದರೆ ನನಗೆ ಈ ಹಾಡು ಜ್ಞಾಪಕಕ್ಕೆ ಬಂದ್ಬಿಡುತ್ತೆ. ಮನಸ್ಸಿನಲ್ಲೇ ಹಾಡ್ಕೋತೀನಿ. ಅದು ಹೇಗೋ ಗೊತ್ತಿಲ್ಲ, ನಿಮ್ಗೆ ಜೋರಾಗಿ ಕೇಳಿಸ್ಬಿಡುತ್ತೆ. ಯಾರೂ ನಗಬೇಡಿ ಆಯಿತಾ. ಇಲ್ಲೇ ನವಿಲುಗಳೆಲ್ಲ ತುಂಬ ಇರುತ್ತೆ ಒಂದೊಂದು ಸಲ. ಯಾರಾದರೂ ಮನುಷ್ಯರು ದೂರದಲ್ಲಿ ಬರ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಅಲ್ಲಲ್ಲೇ ಓದ್ಕೊಂಡ್ಬಿಡ್ತವೆ ಅವು. ಆ ಸೂರ್ಯನಿಗೆ ಗುಡ್ ಮಾರ್ನಿಂಗ್ ಹೇಳ್ತಾ, ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.